ಬಾಯಿಯ ಕ್ಯಾನ್ಸರ್ ಭಾರತದಲ್ಲಿ ಒಂದು ಪ್ರಮುಖವಾದ ಕ್ಯಾನ್ಸರ್. ತುಂಬಾ ರೋಗಿಗಳು ಇದರಿಂದ ಬಳಲುತ್ತಾರೆ. ಇದು ಆಗುವ ಕಾರಣಗಳು ಏನಂತ ಹೇಳಿದ್ರೆ, ತುಂಬಾ ಪ್ರಮುಖವಾದ ಕಾರಣ ಅಂತ ಹೇಳಿದ್ರೆ ತಂಬಾಕು ಸೇವನೆ. ಇದು ಧೂಮಪಾನದಿಂದ ಇರಬಹುದು ಅಥವಾ ಎಲೆ ಅಡಿಕೆ ಅಥವಾ ಬೇರೆ ಏನಾದರೂ ತಿನ್ನೋದ್ರಿಂದ ಆಗಬಹುದು. ಆದರೆ ಇದರಲ್ಲಿ ಪ್ರಮುಖವಾದ ಕಾರಣ ಏನು ಅಂತಂದ್ರೆ ತಂಬಾಕು. ನಾವು ಹೆಚ್ಚಿನ ಕ್ಯಾನ್ಸರ್ ನೋಡೋದಾದ್ರೆ ಇದರಲ್ಲಿ ಅಟ್ಲೀಸ್ಟ್ 40 to 50% background ತಂಬಾಕು ಇರುತ್ತೆ. ತಂಬಾಕು ಬಿಟ್ರೆ ಮುಂದಿನ ಪ್ರಮುಖವಾದ ಕಾರಣ ಏನು ಅಂತ ಹೇಳಿದ್ರೆ ಮದ್ಯಪಾನ ಕೂಡ ಈ ಕ್ಯಾನ್ಸರ್ಗೆ ಕಾರಣ ಆಗಿರುತ್ತೆ. ಇದು ಬಿಟ್ರೆ ಚೂಪಾದ ಹಲ್ಲಿದ್ರೆ ಅದರಿಂದ ಕ್ರಾನಿಕ್ ಇರಿಟೇಷನ್ ಅಂತ ಹೇಳ್ತೀವಿ. ತುಂಬಾ ಟೈಮಿಂದ ಇದು ಇದಾಗ್ತಾ ಇದ್ರೆ ಅದರಿಂದ ಕಾರಣ ಕೂಡ ಬಾಯಿಯ ಕ್ಯಾನ್ಸರ್ ಆಗಬಹುದು. ಇದು ಬಿಟ್ರೆ ನೆಕ್ಸ್ಟ್ ಒಂದು viral infection, human papilloma virus ಅಂತ ಹೇಳ್ತೀವಿ. ಇದರ ಕಾರಣದಿಂದ ಕೂಡ ಬಾಯಿಯ ಕ್ಯಾನ್ಸರ್ ಆಗುವ ಸಾಧ್ಯತೆ ಇದೆ.